karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸುಮಾರು 220 ವರ್ಷದ ಕಾವೇರಿ ವಿವಾದದ ಉಗಮವನ್ನ ಅತ್ಯಂತ ಸರಳವಾಗಿ ಎಳೆ ಎಳೆಯಾಗಿ ಎಲ್ಲರಿಗೂ ಮನತಟ್ಟುವಂತೆ ಕಟ್ಟಿಕೊಟ್ಟಂತ ಶ್ರೀಯುತ ಚಂದ್ರಶೇಖರ್ ಸರ್ ಅವರ ಅಗಾಧ ಜ್ಞಾನವನ್ನ ನಾವು ಹಳ್ಳಿ ಹಳ್ಳಿಗೆ ಕೊಂಡೊಯ್ಯಬೇಕಾಗಿದೆ. ವಿಧಾನಸಭೆ ಮತ್ತು ಲೋಕಸಭೆ ಹಂತದಲ್ಲಿ ಕೂಡ ಈ ವಿಷಯಗಳು ಗಂಭೀರವಾಗಿ ಚರ್ಚೆ ಆಗಬೇಕಾಗಿದೆ. ಸೋಮನಹಳ್ಳಿಯಲ್ಲಿ ಮರುಹುಟ್ಟು ಪಡೆದಂತಹ ಕಾವೇರಿ ವಿವಾದ ಏಕೆ, ಹೇಗೆ, ಎಂತು ಎನ್ನುವ ಈ ವಿಚಾರ ಸಂಕಿರಣ ನಿಜಕ್ಕೂ ಒಂದು ಅತ್ಯಂತ ಅರ್ಥಪೂರ್ಣ ಮತ್ತು ಸಕಾಲಿಕವಾದದ್ದು ಅಂತ ನಾನು ಭಾವಿಸ್ತೇನೆ. ಆದರೆ ಈ ದಿನದ ಚಿಂತನ ಮಂಥನ ಕ್ರಿಯಾ ಸಮಾಜಕ್ಕೆ ಬರಲಿಕ್ಕೆ ಬೇಕಾಗಿ 2030ನೇ ಇಸ್ವಿಗೆ ನಾವು ಮತ್ತೆ ಸುಪ್ರೀಂ ಕೋರ್ಟ್ನ ಅಂಗಳಕ್ಕೆ ಹೋಗಬೇಕಾಗಿದೆ. ಅವಾಗ ಕರ್ನಾಟಕಕ್ಕಾಗಿರುವ ಅನ್ಯಾಯಗಳು ಮತ್ತಷ್ಟು ಅನುಭವದ ನೆಲೆಯಲ್ಲಿ, ಮತ್ತಷ್ಟು ಹಿನ್ನೋಟದ ನೆಲೆಯಲ್ಲಿ ನಾವು ಅಂಕಿ ಅಂಶಗಳನ್ನ ಸಂಗ್ರಹಿಸಿ ಸುಪ್ರೀಂ ಕೋರ್ಟ್ನಲ್ಲಿ ವಾದವನ್ನು ಮಾಡಿ ಅಂಕಿಅಂಶವನ್ನು ಇಟ್ಟು ಗೆಲುವನ್ನು ಸಾಧಿಸಬೇಕಾಗಿದೆ. ಅಂತ ಒಂದು ಅಂಕಿಅಂಶಗಳನ್ನ ಸಂಗ್ರಹಿಸಲಿಕ್ಕೆ ಮತ್ತೆ ಈ ಚಿಂತನೆಯನ್ನು ಹುಟ್ಟಾಕ್ಲಿಕ್ಕೆ ನಾವೀಗ ರೈತರು ಮತ್ತೆ ಕರ್ನಾಟಕ ಜನರು 2030 ಕಾವೇರಿ ಗುರಿಯನ್ನ ನಾವು ಸಂಕಲ್ಪವಾಗಿ ಈ ದಿನ ತೆಗೆದುಕೊಳ್ಬೇಕು. ಅದಕ್ಕೆ ಬೇಕಾದ ಸಿದ್ಧತೆಯನ್ನು ಮಾಡಬೇಕು. ಶ್ರೀಯುತರೇನು ಸಂಶೋಧನಾ ಕೃತಿಯನ್ನು ಬರೆದಿದ್ದಾರೆ ಅಂತ ಇವತ್ತೇನು ಪ್ರಕಟಣೆ ಮಾಡೋರು, ಅದನ್ನ ನಾವು ಎಲ್ಲರಿಗೂ ತಲುಪಿಸುವ ಪ್ರಯತ್ನಗಳಾಗಬೇಕು ಅನ್ನೋ ಮಾತನ್ನು ಹೇಳ್ತಾ, ಈ ದಿನದ ವಿಚಾರ ಸಂಕಿರಣ ಅರ್ಥವಂತಿಕೆಯಿಂದ ಕೂಡಿದ್ದು ಮತ್ತೆ ಇಡೀ ಕರ್ನಾಟಕದ ಭವಿಷ್ಯವನ್ನ ಕುರಿತು ಎಚ್ಚರಿಸಲಿಕ್ಕೆ ಸಕಾಲಿಕವಾಗಿ ಆದಂತ ಒಂದು ಕಾರ್ಯಕ್ರಮ. ಶ್ರೀಯುತರ ಜ್ಞಾನ ಏನಿದೆ ಅದು ಮತ್ತಷ್ಟು ಜನಮುಖಿಯಾಗಬೇಕಾಗಿದೆ, ಜನ ಮನವನ್ನ ಮುಟ್ಟಬೇಕಾಗಿದೆ. ಕಾವೇರಿ ಜಲ ವಿವಾದಕ್ಕೆ ನಾವು ಶಾಶ್ವತ ಪರಿಹಾರ ಕಟ್ಟಬೇಕು ಅಂತ ನಾವು ಮಾತಾಡುವಾಗ, ಮೇಕೆದಾಟು ಆಗಬೇಕು ಅಂತ ಮಾತಾಡುವ ಸಂದರ್ಭದಲ್ಲಿ ಇಂಥ ಒಂದು ಗಂಭೀರ ವಿಷಯಗಳು ಕೂಡ ನಮ್ಮ ಮುಂದೆ ಶಾಸನ ಸಭೆಯಲ್ಲಿ ಚರ್ಚೆ ಆಗಬೇಕಾಗಿದೆ. ನನಗನ್ನಿಸ್ತದೆ ನಮ್ಮ ಕರ್ನಾಟಕದ ಎಲ್ಲ ಜನಪ್ರತಿನಿಧಿಗಳಿಗೆ ಶ್ರೀಯುತರಿಂದ ಒಂದು ತರಗತಿ ಆಗಬೇಕು, ಅವ್ರಿಗೆ ಚಿಂತನೆಗಳನ್ನ ಹಚ್ಚುವಂತ ಕೆಲಸ ಆಗ್ಬೇಕು. ಅದಕ್ಕೆ ಈ ದಿನದ ವಿಚಾರ ಸಂಕಿರಣ ಪ್ರೇರಣೆ ಆಗ್ಲಿ ಅಂತ ಒಂದು ಮಾತನ್ನು ಹೇಳ್ತಾ, ಸ್ಥಳೀಯವಾಗಿ ಕಾವೇರಿ ವಿವಾದವನ್ನ ಲಿಂಕ್ ಮಾಡಿ ನಾನೊಂದು ಮಾತನ್ನು ಹೇಳಿದ್ದಿದ್ರೆ ಅದು ಅಪೂರ್ಣ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಶ್ರೀಯುತರು ಏನ್ ಹೇಳಿದ್ರು, ಪ್ರಾರಂಭ ದಿವಸದಲ್ಲಿ ಇಲ್ಲಿಯ ಕೆರೆ ಮತ್ತೆ ನಾಲೆಯ ಹೂಳು ತೆಗಿಬೇಕು ಅನ್ನೋ ವಿಷಯದಲ್ಲಿ ಶುರುವಾದಂತ ವಿವಾದ ಇದು. ಕೆರೆ ಮತ್ತು ಹೂಳನ್ನು ತೆಗೆದು ನೀರನ್ನು ಸಂರಕ್ಷಣೆ ಮಾಡಬೇಕು ಅನ್ನೋದು ಪ್ರಾರಂಭಿಕ 200 ವರ್ಷಗಳ ಚಿಂತನೆ. ಆದ್ರೆ ನಮ್ಮ ಮದ್ದೂರಿನ ಬಹುದೊಡ್ಡ ಕೆರೆ ಸುಮಾರು 20 ಹಳ್ಳಿಯ ಜನರ ಜೀವನಾಡಿಯಾದಂತ ಆ ಮದ್ದೂರು ಕೆರೆಯ ನೀರನ್ನ ಕೃಷಿಗೆ ಬದಲಾಗಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಹೆಸರಿನಲ್ಲಿ ಬೇರೆ ಬೇರೆ ಹಿತಾಸಕ್ತಿಯ ಕಾರಣಕ್ಕೋಸ್ಕರ ಕೃಷಿಯ ನೀರನ್ನ ಕುಡಿಯುವ ನೀರಿಗೆ ರೈತರು ಸುದೀರ್ಘ 20 ವರ್ಷಗಳ ಕಾಲ ವಿರೋಧ ಮಾಡಿದ್ದಾಗಿಯೂ ಕೂಡ ಸರ್ಕಾರಗಳು, ಜನಪ್ರತಿನಿಧಿಗಳು ತಮ್ಮ ವೈಯಕ್ತಿಕ ಹಿತಾಸಕ್ತಿಯ ಕಾರಣಕ್ಕಾಗಿ ಒಂದು ದೊಡ್ಡ ಮೋಟರನ್ನ ಅಳವಡಿಸಿ 42 ಹಳ್ಳಿಗಳಿಗೆ ಕುಡಿಯುವ ನೀರು ಕೊಡ್ತೀವಿ ಅನ್ನುವಂಥ ತೀರ್ಮಾನವನ್ನ ಮಾಡಿದ್ದಾರೆ. ಇದು ಕಾವೇರಿಯ ಚಳುವಳಿಯ ಹುಟ್ಟಿಗೆ ಮತ್ತೆ ಇವತ್ತಿನ ತೀರ್ಮಾನಕ್ಕೆ ಬಾಧಕವಾದಂತಹ ಒಂದು ತೀರ್ಮಾನ, ಮದ್ದೂರು ಕೆರೆಗೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯನ್ನ ಅಳವಡಿಕೆ ಮಾಡಿರೋದು. ಇಂಥ ಶ್ರೀಯುತರ ದೂರದೃಷ್ಟಿ ಯೋಜನೆಗಳು ನಮ್ಮ ಜನಪ್ರತಿನಿಧಿಗಳಿಗೆ ಬಿದ್ದರೆ ಇಂಥ ಅನಾಹುತಗಳು ಮಾಡ್ಲಿಕ್ಕೆ ಅವ್ರು ಹೋಗೋದಿಲ್ಲ. ಬಹಳ ಚಿಂತನೆ ಇದೆ. ಮುಂದೆ ಕುಡಿಯುವ ನೀರಿಗೆ ನಾವು ಆದ್ಯತೆ ಕೊಡ್ತೀವಿ, ಕೃಷಿಗೆ ನಂತರದ ಆದ್ಯತೆ, ಕೈಗಾರಿಕೆ, ಕುಡಿಯುವ ನೀರು, ಕೈಗಾರಿಕೆ ನಂತರ ಕೃಷಿ ಎನ್ನುವ ಮಾತುಗಳು ಏನು ನಡೀತಾ ಇದೆ. ಈ ತರ ಆದ್ರೆ ಮದ್ದೂರು ಕೆರೆ, ನಾಲೆಗಳು ಮತ್ತೆ KRS ಎಲ್ಲ ಬೆಂಗಳೂರಿನ ಜನರ ಕುಡಿಯುವ ನೀರಿಗೆ ಮತ್ತೆ ಮದ್ರಾಸ್ ಜನರ ಹಿತಾಸಕ್ತಿಗಾಗಿ ಬಳಕೆಯಾಗುವ ಅಪಾಯವಿದೆ. ಅದಕ್ಕೆ ತಾವೇನು ಇವತ್ತು ಹಾಕೊಟ್ಟಿದ್ದೀರಿ ಸರ್ ಚಂದ್ರಶೇಖರ್ ಸರ್, ಇಡೀ ಕಾವೇರಿ ಚಳುವಳಿಯ ನಾವು ಗಂಟೆಗಟ್ಟಲೆ ವರ್ಷಗಟ್ಟಲೆ ರಸ್ತೆಯಲ್ಲಿ ಕೊಟ್ಟು ರಕ್ತ ಕೊಟ್ಟೆವು, ನೀರು ಬಿಡೆವು ಅಂತ ಮಾತಾಡಿವಿ. ಆದ್ರೆ ನೀವು ಬಹಳ ತಣ್ಣಗೆ, ಬಹಳ ತಣ್ಣಗೆ ನಮ್ಮೆಲ್ಲರ ಎದೆಯಲ್ಲಿ ಆ ಒಂದು 220 ವರ್ಷದ ಇತಿಹಾಸವನ್ನು ಬಿತ್ತಿದ್ದೀರಿ. ನಮ್ಮೆಲ್ಲ ಕರ್ನಾಟಕದ ಸಮಸ್ತ ರೈತ ಸಂಕುಲದ ಪರವಾಗಿ ನಿಮ್ಮ ಪಾದಾರವಿಂದಕ್ಕೆ ರೈತರ ಪರವಾಗಿ ಧನ್ಯವಾದಗಳು.